ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಡಿಸೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಜೆಎಲ್ಬಿ ರಸ್ತೆ ಬಳಿ ಇರುವ ಇಂದಿರಾಗಾಂಧಿ ಕಾಂಗ್ರೆಸ್ ಭವನ ಸಭಾಂಗಣದಲ್ಲಿ ಮೈಸೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ವತಿಯಿಂದ ಕಾರ್ಯಕಾರಿಣಿ ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. KARNATAKA ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಹಾಗೂ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಸೂಚನೆ ಮೇರೆಗೆ ಕೆಪಿಸಿಸಿ ಸಹಕಾರ ವಿಭಾಗದ ನೂತನ ರಾಜ್ಯಾಧ್ಯಕ್ಷರಾದ ಶ್ರೀ ಧನರಾಜ್ ತಾಳಂಪಳ್ಳಿ ಉಪಸ್ಥಿತಿ ಹಾಗೂ ಮೈಸೂರು ಡಿಸಿಸಿ ಅಧ್ಯಕ್ಷರಾದ ಡಾಕ್ಟರ್ ಬಿಜೆ ವಿಜಯಕುಮಾರ್ ಅಧ್ಯಕ್ಷತೆಯಲ್ಲಿ ಪ್ರಥಮ ಬಾರಿಗೆ ಜಿಲ್ಲಾ ಸಹಕಾರ ವಿಭಾಗದ ಕಾರ್ಯಕಾರಿಣಿ ಹಾಗೂ ಪದಾಧಿಕಾರಿಗಳಿಗೆ ನೇಮಕಾತಿ ಆದೇಶ ಪತ್ರವನ್ನು ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮೈಸೂರು ಡಿಸಿಸಿ ಸಹಕಾರ ವಿಭಾಗದ ಅಧ್ಯಕ್ಷರಾದ ಎಸ್ ಸಿದ್ದಯ್ಯರವರು ಸೇರಿದಂತೆ ವಿಭಾಗದ ಎಲ್ಲಾ ಹಂತದ ಅಧಿಕಾರಿಗಳು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತು ಮೈಸೂರು ಜಿಲ್ಲಾ ಗ್ರಾಮಾಂತರ ಕಾಂಗ್ರೆಸ್ ಸಮಿತಿ ಸಹಕಾರ ವಿಭಾಗದ ಜಿಲ್ಲಾಧ್ಯಕ್ಷರು ಮತ್ತು ಬ್ಲಾಕ್ ಅಧ್ಯಕ್ಷರುಗಳು ಹಾಗೂ ಜಿಲ್ಲಾ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮವು ನಮ್ಮ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಜಿಲ್ಲಾಧ್ಯಕ್ಷರಾದಂಥ ಡಾಕ್ಟರ್ ಬಿ ಜೆ ವಿಜಯಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೀತು. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಕೆ ಪಿ ಸಿ ಸಿ ಸಹಕಾರ ವಿಭಾಗದ ರಾಜ್ಯಾಧ್ಯಕ್ಷರಾದಂಥ ಧನರಾಜ್ ಪಿಳ್ಳೆಯವರು ಸಹ ಬಂದಿದ್ದರು. ಹಾಗೂ ಬಹಳಷ್ಟು ಜನ ಇಡೀ ಮೈಸೂರು ಜಿಲ್ಲೆಯಿಂದ ಹದಿನಾರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಹಾಗೂ ಮೂವತ್ತೈದು ಜನ ಜಿಲ್ಲಾ ಪದಾಧಿಕಾರಿಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಜೊತೆಗೆ ಈ ಸಹಕಾರ ವಿಭಾಗ ಏನು ಇಂದು ಮೈಸೂರು ಜಿಲ್ಲೆಯಲ್ಲಿ ಕುಂಠಿತ ಆಗಿದೆ, ಅದನ್ನು ಸದೃಢವಾಗಿ ಮಾಡಬೇಕು. ಎಲ್ಲ ಹಂತದಲ್ಲೂ ಕೂಡ ವಿಶೇಷವಾಗಿ ರೈತರಿಗೆ, ಬಡವರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಲಿಕ್ಕೆ ನಾನು ತಯಾರಿದ್ದೀನಿ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಧನರಾಜ್ ಪಿಳ್ಳೆ ಪಿಳ್ಳೆಯವರು ಹೇಳಿದ್ದಾರೆ. ಹಾಗಾಗಿ ನಾನು ಕೂಡ ಇವತ್ತು ನಮ್ಮ ಇಡೀ ಮೈಸೂರು ಜಿಲ್ಲೆಯ ಸಹಕಾರ ವಿಭಾಗಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ನೀಡ್ತೇನೆ ಹಾಗೂ ಎಲ್ಲರ ಸಹಕಾರವನ್ನು ತಗೊಂಡು ನಾನು ಒಬ್ಬ ಲೀಡರ್ ಆಗಿ, ಯಾವತ್ತೂ ನಾನು ಬಾಸ್ಗಿರಿ ಮಾಡೋಕ್ಕೆ ಹೋಗಲ್ಲ, ಒಬ್ಬ ಲೀಡರ್ ಆಗಿ ಖಂಡಿತ ಸಹಕಾರ ವಿಭಾಗವನ್ನು ಅತ್ಯುತ್ತಮವಾಗಿ ಏನು ಮುಖ್ಯಮಂತ್ರಿಗೆ ಸಿದ್ದರಾಮಯ್ಯನವ್ರದ್ದಾಗಲಿ, ಡಿ ಕೆ ಶಿವಕುಮಾರ್ ಅವ್ರದ್ದಾಗಲಿ, ನಮ್ಮ ಉಸ್ತುವಾರಿ ಸಚಿವರಾದಂಥ ಶ್ರೀ ಎಚ್ ಸಿ ಮಹಾದೇವಪ್ಪರ ಆಸೆ ಏನಿದೆ ಅವರ ಆಸೆಗೆ ತಕ್ಕಂತೆ ನಾನು ನಡೆದು ಸಹಕಾರ ವಿಭಾಗದಲ್ಲಿ ಒಂದು ಏನಾದ್ರು ಒಂದು ನಾನು ಸಾಧಿಸಬೇಕು ಅಂತ ಇದ್ದೀನಿ. ಅದನ್ನು ಖಂಡಿತ ಇಡೀ KARNATAKAದಲ್ಲಿ ಮೈಸೂರು ಜಿಲ್ಲೆಯನ್ನು ಸಹಕಾರ ವಿಭಾಗವನ್ನು ಅತ್ಯುತ್ತಮ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ತೀನಿ ಅನ್ನೋ ಭರವಸೆಯನ್ನು ನಾನು ನಿಮ್ಮ ಹಿಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮುಂದೆ ಸಹ ಅದೇ ಸಂಘಟನೆ ಮಾಡೋದು, ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸೋದು, ಹಳ್ಳಿ ಪ್ರತಿಯೊಂದು ಹಳ್ಳಹಳ್ಳಿಗೂ ಹೋಗಿ ಇಡೀ mysuru ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಏಳು ಏನು ತಾಲೂಕುಗಳಿದೆ, ಹದಿನಾರು ಬ್ಲಾಕ್ಗಳಿದೆ, ಪ್ರತಿ ತಾಲೂಕುಗಳ ವಿಸಿಟ್ ಕೊಟ್ಟು ನಮ್ಮ ಟೀಮ್ಗಳ ಜೊತೆ ಹೋಗಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಪರಿಹರಿಸಿ ಪರಿಹರಿಸಲಿಕ್ಕೆ ಮ್ಯಾಕ್ಸಿಮಮ್ ಪ್ರಯತ್ನವನ್ನು ನಾನು ಮಾಡ್ತೇನೆ. ಎಸ್ ಸಿದ್ದಯ್ಯ, mysuru ಜಿಲ್ಲಾ ಕಾಂಗ್ರೆಸ್ ಸಮಿತಿ ಜಿಲ್ಲಾಧ್ಯಕ್ಷರು, ಸಹಕಾರ ವಿಭಾಗ.
ನಿಮ್ಮ ಫೋಟೋನ ಅಂಟಿಸಿದಂತ ಮಾಹಿತಿಯುಳ್ಳ ಆ, ವಿಚಾರಗಳನ್ನ ಒಟ್ಟಾಗಿ ಸೇರಿಸಿ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ಗೋ ಡೆಪ್ಯೂಟಿ ರಿಜಿಸ್ಟ್ರಾರ್ಗೋ ನಿಮ್ಮ ಪ್ರಸ್ತಾವನೆಯನ್ನ ಕೊಡ್ತೀರಿ.
ಇವತ್ತು ಒಂದು ವಿಶೇಷ ಅತಿಥಿಯನ್ನ ನಾವು ಕರೆಸಿದ್ವಿ. ಇವತ್ತು ಮೂರು ದಿವಸನೇ ನಾನು ನಮ್ಮ ಡಾಕ್ಟರ್ ಬಿ ಜೆ ವಿಜಯಕುಮಾರ್ ಸರ್ಗೆ ರಿಕ್ವೆಸ್ಟ್ ಮಾಡಿದ್ದೆ, ಸರ್ ಮೊನ್ನೆ ಕಾರ್ಯಕ್ರಮ ಆಯಿತು ಕಾರ್ಮಿಕ ಘಟಕದ್ದು, ಅಲ್ಲಿಗೆ ಸ್ಪೀಕರ್ ಕರೆಸಿದ್ರು. ಕಾರ್ಮಿಕ ಘಟಕದ ಘಟಕ ಅಂದ್ರೆ ಏನು, ಲೇಬರ್ ಸಮಸ್ಯೆಗಳು ಯಾವ್ಯಾವ ರೀತಿ ಇರ್ತವೆ, ಅದನ್ನ ಯಾವ ರೀತಿ ನಾವು ಟ್ಯಾಕಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಅಧಿಕಾರಿಗಳು, ಜಾಯಿಂಟ್ ಡೈರೆಕ್ಟರ್ ಬಂದು ಇಲ್ಲಿ ಈ ಪಕ್ಷದ ಆಫೀಸ್ನಲ್ಲಿ ಬಂದು ಭಾಷಣವನ್ನ ಮಾಡಿದ್ರು.
ಜಂಟಿ ನಿಬಂಧಕನಾಗಿ ಕರ್ತವ್ಯ ನಿರ್ವಹಿಸಿ ನಿವೃತ್ತಿಯಾಗಿದ್ದೀನಿ. ಮಾನ್ಯ ಧ್ರುವಣ್ಣ ಸಾಹೇಬ್ ಇದ್ದಾಗ ಮನೇಲಿ ಕೂತು ಏನು ಮಾಡ್ತೀರಿ, ಬನ್ನಿ ನಮ್ಮ ಜೊತೆಯಲ್ಲಿ ಸಂಘಟನೆ ಮಾಡೋಣ ಅಂತೇಳಿ ಹೇಳಿ ಮಾನ್ಯ ವಿಜಯಕುಮಾರ್ ಸರ್ ಅವರ ಹೇಳಿ ಅವ್ರಿಗೆ ನನಗೆ ಯಾವ್ದಾದ್ರು ಒಂದು.
ಇವತ್ತು ಒಂದು ಸಹಕಾರ ವಿಭಾಗದ ಒಂದು ಕಾರ್ಯಕಾರಿಣಿ ಸಮಿತಿ ಮಾಡಬೇಕು ಅಂತೇಳಿ ನಮ್ಮ ಸಿದ್ದಯ್ಯ ಸರ್ ನಮಗೆ ಒಂದು ಮೂರು ದಿವಸ ಹಿಂದೆ ಒಂದು ಫೋನ್ ಮಾಡಿದ್ರು.
ಅಂತ ನಾನು ಟಿ ನರಸೀಪುರ ಟೌನ್ ತ್ರಿವೇಣಿ ನಗರ ಬುದ್ಧ ಮಂದಿರ ರೋಡಿಂದ ಬಂದಿದ್ದೀನಿ. ಮತ್ತು ನಾನು ಸುಮಾರು ಸಾವಿರದ ಒಂಬೈನೂರ ಎಂಬತ್ತಾರರಿಂದ ನನ್ನ ಪಕ್ಷದಲ್ಲೇ ಇದ್ದೀನಿ. ನಾನು ಯಾವ ಕಡೆಗೂ ಹೋಗಿಲ್ಲ, ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದೀನಿ, ಗುರುತಿಸ್ಕೊಂಡಿದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ.
ಕೆಲಸವನ್ನು ಗುರುತಿಸಿ ಎ I C ಸಿಯಿಂದ ನನ್ನನ್ನು ಸಹಕಾರ ವಿಭಾಗದ KARNATAKA ರಾಜ್ಯದ ರಾಜ್ಯಾಧ್ಯಕ್ಷನಾಗಿ ಮಾಡಿದ್ದಕ್ಕೆ.
ಅಲ್ಲಿ ಯುರೋಪಿಯನ್ ಪ್ರಾರಂಭ ಆಗಿದ್ದು ಸಹಕಾರ ಅನ್ನೋದು ಮೂವ್ಮೆಂಟ್, ಈ ಒಂದು ಮೂವ್ಮೆಂಟ್ ಅಲ್ಲಿ ಇಂಗ್ಲೆಂಡ್ ಅಲ್ಲಿ ಪ್ರಾರಂಭ ಆದ್ಮೇಲೆ ಇದ್ರ ಮೂಲಕ ಅಂದ್ರೆ ಏನು ರೈತರು, ಸಣ್ಣ ಸಣ್ಣ ಕೂಲಿ ಕಾರ್ಮಿಕರಿಗೆ ಏನು ಮೇಲ್ವರ್ಗದ ವರ್ಗ ಅವ್ರಿಗೆ ದಬ್ಬಾಳಿಕೆ ಮಾಡ್ತಾ ಇದೆ, ಅದನ್ನ ತಡೆಗಟ್ಟೋದಕ್ಕೋಸ್ಕರ ಸಹಕಾರ ಸಂಘಗಳನ್ನ ಮಾಡ್ಕೊಂಡು ಸಹಕಾರ ಸಂಘಗಳ ಮೂಲಕ, ಯೂನಿಯನ್ಗಳ ಮೂಲಕ, ಸೊಸೈಟಿಗಳ ಮೂಲಕ ಹೆದರ್ಸೋ, ಸಾಮಾಜಿಕವಾಗಿ ಆರ್ಥಿಕವಾಗಿ ಎದುರಿಸೋದಕ್ಕೋಸ್ಕರ ಇದು ಸಹಕಾರ ಸಂಘ ಆರಂಭ ಆಗಿದೆ. ತಾಲೂಕಲ್ಲಿ ಎರಡೆರಡು ಲಕ್ಷ ಅಂತಂದ್ರೆ ರಾಜ್ಯಾಧ್ಯಕ್ಷ ಹದಿನಾರು ಲಕ್ಷ, ಎಂಟು ಲಕ್ಷ ಜನ ನಿಮ್ಗೆ ಮೆಂಬರ್ಸ್ಗಳು ಮಾಡ್ಬೋದು. ಎಷ್ಟು ಜನ ಹೇಳಿ?
ಎಂಟು ಲಕ್ಷ ಜನ ಇದಕ್ಕೆ ಮೆಂಬರ್ಸ್ಗಳು ಮಾಡ್ಬೋದು. ನೀವು ಹದಿನೈದನೇ ತಾರೀಕಿಂದ ಪ್ರವಾಸ ಮಾಡಿ, ಅಂದ್ರೆ ಇಪ್ಪತ್ತನೇ ತಾರೀಕು ಒಳಗಡೆ ಎಲ್ಲಾ ಜಿಲ್ಲಾ ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಪ್ರವಾಸ ಮಾಡಿ ಕಮಿಟಿನ ಫಾರ್ಮೇಶನ್ ಮಾಡೋದಕ್ಕೆ ಸಹಕಾರ ಕೊಡ್ಬೇಕು.
ದಯವಿಟ್ಟು ನೀವು ಮೇನ್ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರುಗಳ ಜೊತೆ ನೀವು ಸಂಪರ್ಕ ಇಟ್ಕೋಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.